Gautam Adani ನೇತೃತ್ವದ Adani ಗ್ರೂಪ್ ಅಕ್ರಮ ಎಸಗಿದೆ ಅಂತ ಅಮೆರಿಕದ Hindenburg ಸಂಸ್ಥೆಯು ಎರಡು ಸಾವಿರದ ಇಪ್ಪತ್ತ್ ಮೂರರ ಜನವರಿಯಲ್ಲಿ ಒಂದು ವರದಿಯನ್ನ ಪ್ರಕಟಿಸಿ ದೇಶದಾದ್ಯಂತ ಸಂಚಲನವನ್ನು ಮೂಡಿಸಿತ್ತು. ಇದೀಗ ಮತ್ತೊಮ್ಮೆ ಭಾರತವನ್ನ ಕೇಂದ್ರವಾಗಿಟ್ಕೊಂಡು ಮತ್ತೊಂದು ವರದಿಯನ್ನ ಪ್ರಕಟಿಸೋದಾಗಿ ಘೋಷಿಸಿದೆ. ಈ ಬಗ್ಗೆ ಮೊನ್ನೆ ಸೋಷಿಯಲ್ ಮೀಡಿಯಾ ಎಕ್ಸ್ನಲ್ಲಿ ಸೂಚನೆ ನೀಡಿದೆ. ಶೀಘ್ರದಲ್ಲಿಯೇ ಭಾರತದಲ್ಲಿ ಏನೋ ಬಹುದೊಡ್ಡ ಬದಲಾವಣೆ ನಡೆಯುತ್ತೆ ಅಂತ ಈ ಸಂಸ್ಥೆ ಬರ್ಕೊಂಡಿದೆ. Adani ಗ್ರೂಪ್ ಆಂತರಿಕ ವ್ಯಾಪಾರ ಮತ್ತು ಷೇರು ಮಾರುಕಟ್ಟೆಯಲ್ಲಿ ನಿಯಮವನ್ನ ಉಲ್ಲಂಘನೆಗಳನ್ನ ಮಾಡ್ತಾ ಇದೆ ಅಂತ ಆರೋಪಿಸಿ Hindenburg ವರದಿ ಪ್ರಕಟಿಸಿದ ಸುಮಾರು ಒಂದೂವರೆ ವರ್ಷದ ಬಳಿಕ ಮತ್ತೊಂದು ಬಾಂಬ್ ಸಿಡಿಸಲು ಸಜ್ಜಾಗಿದೆ. ಎರಡು ಸಾವಿರದ ಇಪ್ಪತ್ತ್ ಮೂರರ ಜನವರಿಯಲ್ಲಿ Adani ಗ್ರೂಪ್ ಕುರಿತ ವರದಿ ಪ್ರಕಟವಾದ ಬಳಿಕ ಅದರ ಷೇರುಗಳ ಮೌಲ್ಯ ತುಂಬಾ ಜಾಸ್ತಿಯಾಗಿತ್ತು. ಆದಾಗ್ಯೂ ಕೂಡ Adani ಗ್ರೂಪ್ ಈ ಆರೋಪಗಳನ್ನ ನಿರಾಕರಿಸಿತು. ಇನ್ನು Hindenburg ವರದಿಯಲ್ಲಿ ಏನಿತ್ತು ಹಾಗಾದ್ರೆ? ಗೌತಮ್ Adani ನೇತೃತ್ವದ Adani ಗ್ರೂಪ್ ಅಕ್ರಮವನ್ನ ಎಸಗಿದೆ ಅಂತ ಅಮೆರಿಕದ Hindenburg ಸಂಸ್ಥೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಜನವರಿಯಲ್ಲಿ ಪ್ರಕಟಿಸಿದ ವರದಿಯು ದೇಶದಲ್ಲಿ ವ್ಯಾಪಕ ಚರ್ಚೆಯನ್ನ ಹುಟ್ಟುಹಾಕಿತ್ತು. ಹೂಡಿಕೆದಾರರಿಗೆ Adani ಗ್ರೂಪ್ ವಂಚನೆ ಮಾಡಿದೆ, ಷೇರು ಮಾರುಕಟ್ಟೆಯಲ್ಲಿ Adani ಗ್ರೂಪ್ ಷೇರು ಮೌಲ್ಯಗಳನ್ನ ಹೆಚ್ಚು ತೋರಿಸೋದು ವಂಚನೆಯಾಗಿದೆ ಅಂತ ವರದಿಯಲ್ಲಿ ಬರೆಯಲಾಗಿತ್ತು. ಇದಾದ ಬಳಿಕ Adani ಗ್ರೂಪ್ ಷೇರು ಮೌಲ್ಯ ದಿಢೀರಂತ ಕುಸಿದು ತುಂಬಾ ನಷ್ಟ ಆಗಿತ್ತು. ಅಲ್ಲದೆ Adani ಗ್ರೂಪ್ ದಿವಾಳಿ ಆಗ್ತದೆ ಎಂಬ ಮಾತುಗಳು ಕೇಳಿ ಬಂದಿದ್ವು. ಇನ್ನು Hindenburg ವರದಿ ಕುರಿತು ತನಿಖೆ ಆಗ್ಬೇಕು ಅಂತ ಸುಪ್ರೀಂ ಕೋರ್ಟ್ಗೆ ತುಂಬಾ ಜನರು ಮೊರೆ ಹೋಗಿದ್ರು. ಅಲ್ಲದೆ Adani ಗ್ರೂಪ್ ಅಕ್ರಮ ಪತ್ತೆ ಹಚ್ಚುವಲ್ಲಿ ಸೆಬಿ ವಿಫಲವಾಗಿದೆ, ಹಾಗಾಗಿ ತನಿಖೆಗೆ ಎಸ್ಐಟಿ ರಚಿಸಬೇಕು ಅಂತ ಅರ್ಜಿಯನ್ನು ಸಲ್ಲಿಸಲಾಗಿತ್ತು. ಹಾಗಾಗಿ ಸರ್ವೋಚ್ಚ ನ್ಯಾಯಾಲಯವು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಮಾರ್ಚ್ನಲ್ಲಿ ಸೆಬಿ ತನಿಖೆ ಮೇಲೆ ನಿಗಾ ಇರಿಸಲು, ತನಿಖೆಯಲ್ಲಿ ದೋಷ ಪತ್ತೆ ಹಚ್ಚಲು ಆರು ಸದಸ್ಯರ ತನಿಖಾ ಸಮಿತಿಯನ್ನು ರಚಿಸಿತು. ಇದಾದ ಎರಡು ತಿಂಗಳ ಬಳಿಕ ಸೆಬಿಯು ಸುಪ್ರೀಂ ಕೋರ್ಟ್ಗೆ ತನಿಖಾ ವರದಿಯನ್ನು ಸಲ್ಲಿಸಿತು. Adani ಗ್ರೂಪ್ ವಂಚನೆ ಮಾಡಿದೆ ಎಂಬುದನ್ನು ಸಾಬೀತುಪಡಿಸಲು ಈ ಹಂತದಲ್ಲಿ ಯಾವುದೇ ಸಾಕ್ಷ್ಯಾಧಾರಗಳು ಇಲ್ಲ ಅಂತ ಉಲ್ಲೇಖಿಸಿತು. ಇನ್ನು ಗೌತಮ್ Adani Hindenburg ವರದಿ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸೆಬಿ ನಡೆಸ್ತಾ ಇರುವ ತನಿಖೆಯ ವಿಷಯದಲ್ಲಿ ಮಧ್ಯಸ್ಥಿಕೆಯನ್ನು ವಹಿಸೋದಿಲ್ಲ ಅಂತ ಸುಪ್ರೀಂ ಕೋರ್ಟ್ ಸ್ಪಷ್ಟಪಡಿಸಿತು. ಇನ್ನು ಸೆಬಿಯು ತನಿಖೆ ಹಾಗೂ ನಿಯಂತ್ರಕ ಸಂಸ್ಥೆಯಾಗಿರೋದ್ರಿಂದ ಅದರ ತನಿಖೆಯಲ್ಲಿ ಸುಪ್ರೀಂ ಕೋರ್ಟ್ ಹಸ್ತಕ್ಷೇಪ ಮಾಡಲು ಆಗೋದಿಲ್ಲ ಅಂತ ಸುಪ್ರೀಂ ಕೋರ್ಟ್ ತಿಳಿಸಿತು. ಇದರಿಂದಾಗಿ ಗೌತಮ್ Adani ನೇತೃತ್ವದ ಗ್ರೂಪ್ಗೆ ರಿಲೀಫ್ ಸಿಕ್ಕಿತು.